ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚೌಳಿ ಸೋಡಿಗೆ ಸಾಂಬಾರು ಮಾಡೋದು ಹೇಗೆ ಹೇಳಿ ತೋರಿಸ್ತಾ ಇದ್ದೆ. ಮೊದಲಿಗೆ ತೊಗರಿಬೇಳೆ ನೆನೆಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಗತ್ತೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು 4 ಮೆಂತೆಕಾಳು ಹೆಚ್ಚು ಬೇಡ, ಒಂದು 1/4 ಟೇಬಲ್ ಸ್ಪೂನ್ ಸಾಕು, ಇಲ್ಲದಿದ್ರೆ ಕಹಿ ಬಂದು ಹೋಗ್ತು ಸಾಂಬಾರು. ಮೆಂತೆಕಾಳು ಸ್ವಲ್ಪ ಕೆಂಪಾದಮೇಲೆ ಖಾರಕ್ಕೆ 4 ಒಣಮೆಣಸಿನ್ಕಾಯಿ, ನಿಮ್ಗೆ ಜಾಸ್ತಿ ಬೇಕಾದರೆ ಹಾಕೊಳ್ಳಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಜೀರಿಗೆ 1/4 ಟೇಬಲ್ ಸ್ಪೂನು, ಸ್ವಲ್ಪ ಇಂಗು, ಒಂದು ಚಿಟಿಕೆ ಹಿಂಗೆ ಹಾಕಿದ್ರೆ ಸಾಕು. ಒಂದು ಎಸಳು ಕರಿಬೇವು ಸಹ ಹಾಕಿದ್ದೆ. ಎಲ್ಲ ಹುರಿದಾದ್ಮೇಲೆ ಸ್ವಲ್ಪ ಹುಣಸೆಹಣ್ಣು ಮತ್ತು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ. ತೆಂಗಿನಕಾಯಿ ತುರಿದು ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೆ ಹುರಿದಿಟ್ಟು ಮಸಾಲೆ ಆ್ಯಡ್ ಮಾಡಿ. ಸ್ವಲ್ಪ ನೀರು ಹಾಕಿ ನಯಸ್ಸಾಗಿ ಪೇಸ್ಟ್ ಮಾಡ್ಕೊಂಡ್ರೆ ಆಯ್ತು. ಈಗ ಮಸಾಲೆ ರೆಡಿ ಆಯಿತು. ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಚೌಳಿ ಸೋಡಿಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಆಯ್ತು. ಒಂದು 10 ನಿಮಿಷ ಬೇಕು ಬೇಯುಲೆ ಚೌಳಿ ಸೋಡಿಗೆ. ಈಗ ಚೌಳಿ ಸೋಡಿಗೆ ಬೆಂದು, ಈ ಬೆಂದ ಚೌಳಿ ಸೋಡಿಗೆಗೆ ಬೇಯಿಸಿ ಇಟ್ಕೊಂಡು ತೊಗರಿಬೇಳೆ, ಮತ್ತು ಬೀಸಿಟ್ಕೊಂಡು ಅದು ಮಸಾಲೆ ಆ್ಯಡ್ ಮಾಡಿದ್ರೆ ಆಯ್ತು. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೆ, ಮಿಕ್ಸರ್ ಜಾರಲ್ಲಿ ಇದ್ದಿತ್ತು ಸ್ವಲ್ಪ, ಅದಕ್ಕೆ ನೀರು ಹಾಕಿ ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ತುಂಬ ತೆಳುವಾದರೂ ಚಲೋ ಆಗ್ತಿಲ್ಲ. ಆಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ, ಈಗ ರುಚಿಗೆ ತಕ್ಕಷ್ಟು ಬೆಲ್ಲ. ಒಂದು ಕುದಿ ಬಂದರೆ Chavali Kayi Sambar ರೆಡಿ ಆಯಿತು.